ಸರಿ ನಾವು ಪರ್ಫೆಕ್ಟ್ ಆದರೆ ಎಲ್ಲ ಕೂಡಕಲ ಮಾನ್ಯ ಸಭಾಧ್ಯಕ್ಷರೇ ಪ್ರಶ್ನೆ ಸಂಖ್ಯೆ ಒಂದು ಸಾವಿರದ ನಾನೂರ ಇಪ್ಪತ್ತೊಂಬತ್ತನೆಯ ಪ್ರಶ್ನೆಯನ್ನ ನಗರಾಭಿವೃದ್ಧಿ ಸಚಿವರನ್ನ ಕೇಳ ಬಯಸ್ತೇವೆ ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಸಭಾಧ್ಯಕ್ಷರೇ ಪ್ರಶ್ನೆಯಲ್ಲೇ ಪ್ರಶ್ನೆಯನ್ನ ಕೇಳಿದೀವಿ ನಾವು ಇವರಿಗೆ ಇಂದಿನ ಸರ್ ಇಂದಿನ ನಮ್ಮ ಸರ್ಕಾರದ ಆಯವ್ಯಯಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ಇನ್ನೂರ ತೊಂಬತ್ನಾಲ್ಕು ಎಕರೆ ಜಾಗವನ್ನು ಇಡಬೇಕು ಅಂತಂದ್ಬಿಟ್ಟು ನನ್ನ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಒತ್ತಾಯ ಮಾಡ್ತಾರೆ ಅವಾಗ ಕೆಇ ಡಿ ಬಿಗೆ ಕೊಡೋ ಜಾಗನ ನಾವು ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ಇನ್ನೂರ ತೊಂಬತ್ನಾಲ್ಕು ಎಕರೆ ಜಾಗವನ್ನು ಇಡ್ತೀವಿ ಆ ಇಂಟಿಗ್ರೇಟೆಡ್ ಟೌನ್ಶಿಪ್ ಯೋಜನೆಯನ್ನು ಯಾವ ಕಾಲಮಿತಿಯಲ್ಲಿ ನೀವು ಚಾಲನೆ ಮಾಡ್ತೀರಾ ಅನ್ನೋ ಪ್ರಶ್ನೆ ಆಗಿರುತ್ತೆ ಇವರು ನಮಗೆ ಆ ಇನ್ನೂರ ತೊಂಬತ್ನಾಲ್ಕು ಎಕರೆ ಜಾಗವನ್ನು ಕೇಳೋವಂಥ ಸಂದರ್ಭದಲ್ಲಿ ಅವರ ಯೋಜನೆಯ ಮಹತ್ವ ಏನು ಹೇಳಿರ್ತಾರೆ ಅಂತಂದರೆ ಘೋಷಣೆ ಮಾಡುವಾಗ ಬಜೆಟಲ್ಲಿ ಘೋಷಣೆ ಮಾಡುವಾಗ ಸಾವಿರಾರು ಸಂಖ್ಯೆಯಲ್ಲಿ ಎಜುಕೇಟೆಡ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ನ ಐ ಟಿ ಸಾಫ್ಟ್ವೇರ್ ಕಂಪನಿನ ಬ್ಯಾಂಕಿಂಗ್ ಹಬ್ ತರ್ತೀನಿ ಎಜುಕೇಟ್ ಎಜುಕೇಶನಲ್ ಹಬ್ ತರ್ತೀನಿ ಹೆಲ್ತ್ ಸಿಟಿ ಮಾಡ್ತೀನಿ ಮತ್ತೆ ಬ್ಯಾಂಗ್ಳೂರ್ದು ಒಂದು ಎರಡು ಮೂರು ಎಕ್ಸಾಂಪಲ್ ಕೊಟ್ಟು ಎಲ್ಸಿಟಾ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಎಲ್ಸಿಟಾ ಅನ್ನೋದು ಮಾಡಿರೋದು ಇದೇ ಇಂಟಿಗ್ರೇಟೆಡ್ ಟೌನ್ಶಿಪ್ ಇಂದ ಮತ್ತೆ ಡೆಲ್ಲಿಯಲ್ಲಿ ಏನಾಗಬೇಕು ಪ್ರಶ್ನೆ ಸರ್ ಇವರು ಕಳೆದ ಬಜೆಟ್ ಅಲ್ಲಿ ಎಡಿಬಿಗ್ ಹೋಗ್ತಾ ಇದ್ದಂತ ಜಾಗನ ನಗರಾಭಿವೃದ್ಧಿಯಿಂದ ನಾನು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡ್ತೀನಿ ಅಂತ ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆಗಿದ್ರಿಂದ ಸಾವಿರಾರು ಕೋಟಿ ಅನುದಾನದಲ್ಲಿ ಮತ್ತೆ ಪಿಪಿಪಿ ಮಾಡೆಲ್ ಅಲ್ಲಿ ಈಗ ಹೇಳ್ತಾ ಇದ್ದಾರೆ ಸಾವಿರಾರು ಕೋಟಿ ಅನುದಾನದಲ್ಲಿ ಈ ಕ್ಷೇತ್ರ ಅಭಿವೃದ್ಧಿ ಆಗತ್ತೆ ಅವಾಗ ಬರೀ ಕೆಜಿಎಫ್ ಕ್ಷೇತ್ರ ಅಲ್ಲ ಮೈಸೂರು ತುಮಕೂರು ಎಲ್ಲ ಮಾಡಿರ್ತಾರೆ ಈಗ ತುಮಕೂರು ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ರಾಜ್ಯ ಇದು ಈ ಬಜೆಟ್ ಅಲ್ಲಿ ಘೋಷಣೆ ಮಾಡಿದಾಗ ಚರ್ಚೆ ಮಾಡಿ ಇಲ್ಲಿ ನಿಮ್ಮ ಪ್ರಶ್ನೋತ್ತರ ಪ್ರಶ್ನೆ ಏನು ಕೇಳಿಗ ಪ್ರಶ್ನೆ ಯಾವ ಕಾಲಮಿತಿಯಲ್ಲಿ ನೀವು ಟೌನ್ಶಿಪ್ ಅನ್ನ ಅಭಿವೃದ್ಧಿ ಮಾಡ್ತೀನಿ ಅಂತ ನೀವು ಮಾತು ಕೊಟ್ಟಿದ್ದೀರಾ ಕ್ಷೇತ್ರದ ಜನತೆಗೆ ಅವರು ಕೂಡ ಅದನ್ನ ನಿರೀಕ್ಷೆಯಲ್ಲಿದ್ದಾರೆ ನನ್ನನ್ನು ಪದೇ ಪದೇ ಪ್ರಶ್ನೆ ಮಾಡುತ್ತಾ ಇದ್ದಾರೆ ನಾನು ಗೌರವದಿಂದಾನೇ ಯಾವ ಕಾಲಮಿತಿಯಲ್ಲಿ ನೀವು ಈ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತೀರಾ ಅನ್ನುವಂಥದ್ದು ನನ್ನ ಪ್ರಶ್ನೆ ಮಾನ್ಯ ಸಭಾಧ್ಯಕ್ಷರೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯದಲ್ಲಿ ನಾವು ಸುಮಾರು ನಗರಗಳಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ನಾವು ಪ್ರಾಜೆಕ್ಟನ್ನು ಮಾಡ್ತಾಯಿದೀವಿ ಸಭಾಧ್ಯಕ್ಷ ಬೆಂಗಳೂರು ಕಲಬುರಗಿ ಕೆ ಜಿ ಎಫ್ ತುಮಕೂರು ಈ ಥರ ಸುಮಾರು ಆರು ಏಳು ಜಾಗಗಳಲ್ಲಿ ನಾವು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ನಾವು ಯೋಜನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಾವು ಸೇರಿ ಮಾಡಿದ್ವಿ ಸಭಾಧ್ಯಕ್ಷ ದಿಸ್ ಇಸ್ ದ ಫಸ್ಟ್ ಟೈಮ್ ಫ್ರಮ್ ದ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ನಮ್ಮ ಇಲಾಖೆಯಿಂದ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡುವಂತಹ ಈ ಯೋಜನೆಗಳನ್ನು ನಮ್ಮ ಸರ್ಕಾರ ಇದು ಶುರು ಮಾಡಿದ್ದು ಸಭಾಧ್ಯಕ್ಷ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸದಸ್ಯರು ಹೇಳಿರೋ ಪ್ರಕಾರ ಸುಮಾರು ಒಂಬೈನೂರ ಎಕ್ರೆಯಲ್ಲಿ ಜಾಗ ಇತ್ತು ಸಭಾಧ್ಯಕ್ಷರೇ ಬಿ ಎಮ್ ಎಲ್ ಜಾಗ ಅದರಲ್ಲಿ ನಾನು ಮತ್ತು ನಮ್ಮ ಎಂ ಬಿ ಪಾಟೀಲ್ ಸರ್ ನಾವು ಮಾತಾಡಿ ಸೊ ಆರುನೂರು ಎಕರೆ ಅವರು ಇಂಡಸ್ಟ್ರಿಗೆ ಉಪಯೋಗಿಸುವಂಥದ್ದು ಮತ್ತು ಮುನ್ನೂರು ಎಕರೆ ನಮಗೆ ನಗರಾಭಿವೃದ್ಧಿ ಇಲಾಖೆ ಕೊಟ್ಬಿಟ್ಟು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ನಾವು ಇದನ್ನು ತಗೊಂಡಿದ್ದೀವಿ ಸಭಾಧ್ಯಕ್ಷೆ ನಮ್ಮ ರೂಪಕಲಾ ಅವರು ಸಹ ಇದ್ರ ಬಗ್ಗೆ ಭಾಳಷ್ಟು ಆಸಕ್ತಿ ವಹಿಸಿದ್ದಾರೆ ಸಭಾಧ್ಯಕ್ಷೆ ಈಗಾಗಲೇ ನಾನು ಅವರೆಲ್ಲ ಮೂರು ಸರ್ತಿ ಈ ಜಾಗಕ್ಕೆ ಭೇಟಿ ಕೊಟ್ಟಿದ್ವಿ ಸಭಾಧ್ಯಕ್ಷೆ ಆ ಸುಮಾರು ಒಂದು ಸಾವಿರ ಎಕರೆ ಆಗಿದ್ದರಿಂದ ಆ ಮುನ್ನೂರು ಎಕರೆ ಜಾಗವನ್ನು ಗಡಿಭಾಗಗಳನ್ನ ಗುರ್ತಿಸಿ ಆ ಮುನ್ನೂರು ಎಕರೆಗೆ ಈಗಾಗಲೇ ಈ ಕಲ್ಲುಗಳನ್ನೆಲ್ಲ ಹಾಕಿದೀವಿ ಸಭಾಧ್ಯಕ್ಷ ಇದು ನಮ್ಮ ಇಲಾಖೆಗೆ ಸೇರಿರುವಂಥದ್ದು ಅಂತ ಮತ್ತೆ ಈ ಪಿ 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 ಮಾಡಲಲ್ಲಿ ಈ ಒಂದು ಪ್ರಾಜೆಕ್ಟನ್ನು ನಾವು ತಗೋಬೇಕು ಅಂತ ಮಾಡಿದ್ದೀವಿ ಸಭಾಧ್ಯಕ್ಷ ಮತ್ತು ಇಂಟಿಗ್ರೇಟೆಡ್ ಟೌನ್ಶಿಪ್ ಇಸ್ ಇನ್ಕ್ಲೂಡಿಂಗ್ ಆಲ್ ದಿಸ್ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರು ಹಾಸ್ಪಿಟ್ಲು ಸ್ಕೂಲ್ಸು ಇವೆಲ್ಲ ಮಾಡಬೇಕು ಅಂತ ಹೇಳಿ ಈ ಪ್ರಾಜೆಕ್ಟಲ್ಲಿ ಇದೆ ಸಭಾಧ್ಯಕ್ಷ ಈಗಾಗಲೇ ಈ ಫೀಸಿಬಿಲಿಟಿ ರಿಪೋರ್ಟ್ ಮಾಡಲಿಕ್ಕೆ ನಾವು ಒಂದು ಏಜೆನ್ಸಿಯನ್ನು ಸಹ ನಾವು ಫಿಕ್ಸ್ ಮಾಡಿದ್ದೀವಿ ಸಭಾಧ್ಯಕ್ಷರೇ ಇದು ಫೈನಾನ್ಷಿಯಲ್ ಮಾಡಲ್ಸ್ ಅಂದರೆ ಇದು ಹೊಸ ಯೋಜನೆ ಸಭಾಧ್ಯಕ್ಷ ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ಅರ್ಬನ್ ಡೆವಲಪ್ಮೆಂಟ್ ಡಿಪಾ ಡಿಪಾರ್ಟ್ಮೆಂಟಿಂದ ಹೊಸದಾಗಿ ನಾವು ಶುರು ಮಾಡ್ತಾರೆ ಸಭಾಧ್ಯಕ್ಷೆ ಅದರಿಂದ ಇದನ್ನು ಪಿ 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 ಮಾಡಲ್ ಕೊಡಬೇಕು ಅಂತ ನಾವು ಮಾಡಿದ್ದೀವಿ ಸಭಾಧ್ಯಕ್ಷೆ ಸಾವಿರಾರು ಕೋಟಿ ವೆಚ್ಚ ಆಗ್ತದೆ ಸಭಾಧ್ಯಕ್ಷರೇ ಅಲ್ಲಿರುವಂತಹ ಓದಿರೋವಂತಹ ಎಜುಕೇಟೆಡ್ಸ್ಗೆ ಮತ್ತು ಅಲ್ಲಿ ಕೆಲಸ ಮಾಡುವಂತಹ ಜನಗಳಿಗೆ ಒಂದಷ್ಟು ವಸತಿ ಸೌಲಭ್ಯ ಸಹ ಮಾಡಬೇಕು ಸಭಾಧ್ಯಕ್ಷರೇ ಅದನ್ನು ನಾವು ನಮ್ಮ ಪಿ ಪಿ ಬಿ ಮಾಡಲ್ಲಿ ಸೇರಿಸಿ ಪ್ರಾಜೆಕ್ಟ್ ರಿಪೋರ್ಟ್ ಅದನ್ನು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ ಮತ್ತು ಇಲ್ಲಿ ನಮ್ಮ ಸದಸ್ಯರು ಕೇಳಿರುವಂತಹ ಪ್ರಶ್ನೆಗೆ ಸಭಾಧ್ಯಕ್ಷರೇ ಈ ನಾಮಫಲಕಗಳನ್ನ ಸಹ ಎಲ್ಲ ಹಾಕಿದ್ದೀವಿ ಸಭಾಧ್ಯಕ್ಷರೇ ಮತ್ತು ನಾಳೆನೂ ನಾನು ರೂಪಕಲ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ ಸಭಾಧ್ಯಕ್ಷರೇ ಆದಷ್ಟು ಜಲ್ದಿ ಈ ಪಿ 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 ಮಾಡಲಲ್ಲಿ ಯಾವ ಥರ ಮಾಡಿದ್ರೆ ವಯಬಲ್ ಇರ್ತದೆ ಸರ್ಕಾರಕ್ಕೂ ಸಹ ಇದರಿಂದ ದುಡ್ಡು ಬರಬೇಕಾಗ್ತದೆ ಜನಗಳಿಗೂ ಸಹ ಅನುಕೂಲ ಆಗಬೇಕಾಗ್ತದೆ ಅನ್ನೋದು ಸರ್ಕಾರದ ಮತ್ತು ಮುಖ್ಯಮಂತ್ರಿಗಳ ಇದು ಆಶಯ ಆಗಿರ್ತದೆ ಸಭಾಧ್ಯಕ್ಷರೇ ಅತಿ ಶೀಘ್ರವಾಗಿ ಆ ರಿಪೋರ್ಟ್ ಬಂದ ತಕ್ಷಣ ಈ ಕೆಲಸವನ್ನು ನಾವು ಟೆಂಡರ್ ಕರೆದು ಮತ್ತು ಇದು ಚೆನ್ನೈ ಮತ್ತು ಬ್ಯಾಂಗ್ಳೂರು ಎಕ್ಸ್ಪ್ರೆಸ್ ಪಕ್ಕದಲ್ಲಿರುವಂಥ ಜಾಗ ಸಭಾಧ್ಯಕ್ಷ ಸುಮಾರು ಒಂದು ಕಿಲೋಮೀಟ್ರ್ ರಸ್ತೆ ಇದೆ ಸಭಾಧ್ಯಕ್ಷೆ ಮಾನ್ಯ ನಮ್ಮ ಸದಸ್ಯರು ಬಂಗಾರಪೇಟೆ ಅವರು ಸಹ ಇದಕ್ಕೆ ಅವರು ಸಹ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರೇ ರೂಪಕಲಾ ಅವರು ಸಹ ಇದಕ್ಕೆ ಭಾಳಷ್ಟು ಇಂಟ್ರೆಸ್ಟ್ ತಗೊಂಡಿದ್ದಾರೆ ಸಭಾಧ್ಯಕ್ಷರೇ ನಾವೆಲ್ಲ ಸೇರಿ ಈ ರಸ್ತೆಯನ್ನು ಗುರುತಿಸಿ ಆ ಜಾಗಕ್ಕೆ ದೊಡ್ಡ ರಸ್ತೆಯನ್ನು ಮಾಡಿ ಇದನ್ನ ಈ ರಾಜ್ಯದಲ್ಲಿ ಒಂದು ಮಾದರಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ ಮಾನ್ಯ ಅದೇ ಕಾಲಮಿತಿಯನ್ನ ಸರಿಯಾದ ರೀತಿ ಹೇಳಲಿಲ್ಲ ಕಾಲಮಿತಿಯಲ್ಲಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತೀವಿ ಅಂತ ಹೇಳಿದ್ರು ಯಾವ ಕಾಲಮಿತಿಯಲ್ಲಿ ಯೋಜನೆಗಳು ಬಹಳ ಅನುಕೂಲವಾಗಿ ಆರೋಗ್ಯಕರವಾಗಿದ್ದಾವೆ ಜನತೆ ಅದೇ ಒಂದು ಕಾರಣದಿಂದ ನಿರೀಕ್ಷೆ ಇದ್ದಾರೆ ಕಾಲಮಿತಿಯನ್ನ ಹೇಳಿದ್ರೆ ಮಂತ್ರಿಗಳು ಈ ಕರ್ನಾಟಕ ರಾಜ್ಯದಲ್ಲಿ ಹೊಸದ ಯೋಜನೆ ಸಭಾಧ್ಯಕ್ಷ ಇದು ಎಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲಿ ಮಾಡಿರಲಿಲ್ಲ ಸಭಾಧ್ಯಕ್ಷ ಸ್ವಲ್ಪ ಸಮಯ ಹಿಡಿತಾ ಇದೆ ಸಭಾಧ್ಯಕ್ಷೆ ಈಗಾಗಲೇ ಆ ಪಾಣಿ ಎಲ್ಲ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಬಂದಿದೆ ಸಭಾಧ್ಯಕ್ಷೆ ಕಲ್ಲುಗಳ ಹಾಕಿದ್ದೀವಿ ಕಾಂಪೌಂಡ್ ಹಾಕಿದ್ದೀವಿ ಮುಂದಿನ ದಿವಸಗಳಲ್ಲಿ ಅತಿ ಶೀಘ್ರವಾಗಿ ನಮಗೂ ಸಹ ಇದು ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇದೆ ಸಭಾಧ್ಯಕ್ಷೆ ಮ್ಯಾಕ್ಸಿಮಮ್ ಒಂದು ವರ್ಷದೊಳಗಡೆ ಈ ಕೆಲಸವನ್ನು ನಾವು ಮಾಡಿ ಅಲ್ಲಿ ಕೆಲಸ ಶುರು ಮಾಡುವಂತ ಕೆಲಸ ನಾವು ಮಾಡ್ತೀವಿ ಧನ್ಯವಾದಗಳು ಗುರುತಿನ ಪ್ರಶ್ನೆ ಸಂಖ್ಯೆ ಎರಡು ಸಾವಿರದ ನೂರು ಹೋರಾಡಳಿತ ಮತ್ತು ಹಜ್ ಸಚಿವರನ್ನು ಕೂಡ ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಿದೆ ಸನ್ಮಾನ್ಯ ಅಧ್ಯಕ್ಷರೇ